ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಹತ್ತಾರು ವರ್ಷಗಳ, ಹತ್ತಾರು ದಶಕಗಳಿಂದ ಏನು ಪಿ ನಂಬರ್ ದುರಸ್ತಿ ಮಾಡಲು ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದ ರೈತರಿಗೆ ಒಂದು ಸಂತೋಷದ ಸುದ್ದಿ ಕೊಟ್ಟರು. ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಆಯಾ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಪಿ ನಂಬರನ್ನು ದುರಸ್ತಿ ಮಾಡಲು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂಬ ಕಂದಾಯ ಸಚಿವರ ಆದೇಶ ಬರೀ ನಗರ ಮತ್ತು ಶ್ರೀಮಂತರ ಬಗ್ಗೆ ಮಾತ್ರ ಸೀಮಿತವಾಗಿದೆ, ಭೂಗಳ್ಳರಿಗೆ ಮಾತ್ರ ಸೀಮಿತವಾಗಿದೆ. ಆದರೆ ಬೆಂಗಳೂರು ಮೂಲದ ಭೂಗಳ್ಳರಿಗೆ ಕೊಡುವಂತಹ ಆದ್ಯತೆ ಈ ಗಡಿಭಾಗದ ಏತರಹಳ್ಳಿ ಇರ್ಬೋದು, ಚಿಕ್ಕನಹಳ್ಳಿ ಇರ್ಬೋದು, ಮತ್ತು ಬೈರಕೂರು ಹೋಬಳಿ, ತಾಯಲೂರು ಹೋಬಳಿ, ಆ ಮತ್ತಿತರ ಹೋಬಳಿಗಳಲ್ಲಿ, ಅದರ ಏನು ಬರೀ ಮುಳುಬಾಗ್ಲೇ ಎಲ್ಲ ಹೇಳ್ತಲ್ಲ, ಇಡೀ ಜಿಲ್ಲಾದ್ಯಂತ ಗಡಿಭಾಗಗಳಲ್ಲಿ ರೈತರ ಯಾವುದೇ ಒಂದು ಪಿ ನಂಬರ್ ದುರಸ್ತಿ ಆಗ್ತಾ ಇಲ್ಲ. ಈ ಒಂದು ದುರಸ್ತಿ ಆಗದ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ಭೂ ಸ್ವಾಧೀನ ಮಾಡಿಕೊಂಡಿರೋ ಕೈಗಾರಿಕೆ, ರಸ್ತೆ ಮತ್ತಿತರ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ರೈತರ ಕೃಷಿ ಜಮೀನನ್ನು ಭೂ ಸ್ವಾಧೀನ ಮಾಡಿಕೊಂಡಿರುವಂತಹ ಈ ಒಂದು KIADB ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಇವತ್ತು ನಿಮ್ಮ ಡಾಕ್ಯುಮೆಂಟ್ ಯಾವುದೂ ಇಲ್ಲ, ದಾಖಲೆಗಳಿಲ್ಲ ನಿಮ್ಮ ಹತ್ರ, ನಾವು ಪಿ ನಂಬರ್ಗೆ ಹಣ ಕೊಡೋಕ್ಕಾಗಲ್ಲ ಅಂತೇಳಿ ರೈತರನ್ನು ವಂಚನೆ ಮಾಡ್ತಂಥ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನಾವು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಯಾಕಂದರೆ ರೈತ ಪರವಾಗಿ ಪ್ರಾಮಾಣಿಕವಾಗಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಈಗ ಕೆಲಸ ನಿರ್ವಹಿಸುತ್ತಿದ್ದ ಡಾಕ್ಟರ್ MR Ravi ಸಾಹೇಬರು ರೈತರ ಗಡಿಭಾಗದ ರೈತರ ಸಮಸ್ಯೆ ಏನಂತೇಳಿ ಖುದ್ದಾಗಿ ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಳ್ಳಿಗಳಿಗೆ ಹೋಗಿ ಆ ರೈತರ ಸಮಸ್ಯೆಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತಹ ಜಿಲ್ಲಾಧಿಕಾರಿಗಳ ನಡೆಗೆ ಗಡಿಭಾಗದ ಕಡೆಗೆ ಎಂಬ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಇವತ್ತು ತಾಯಲೂರು ಹೋಬಳಿಯಲ್ಲಿ ಚುಕ್ಕನಹಳ್ಳಿ ಇರ್ಬೋದು, ಏತರಹಳ್ಳಿ ಇರ್ಬೋದು, ಈ ಕಡೆ ಟಿ ಕುರುಬ್ರಹಳ್ಳಿ ಇರ್ಬೋದು, ಈ ಕಡೆ ಕಿರುನ್ಮಿಟ್ಟಿ, ವೆಬ್ಬಣಿ ಗ್ರಾಮಗಳಿರ್ಬೋದು, ಈ ಗಡಿಭಾಗಗಳಲ್ಲಿ ಯಾವುದೇ ಪಿ ನಂಬರ್ ದುರಸ್ತಿ ಆಗ್ತಾ ಇಲ್ಲ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು 6 ತಾಲೂಕಿನ ತಾಲೂಕು ದಂಡಾಧಿಕಾರಿಗಳನ್ನು ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಮ್ಮ ಕೃಷಿ ಭೂಮಿ ಹತ್ತಾರು ವರ್ಷಗಳಿಂದಲ್ಲ, ನೂರಾರು ವರ್ಷಗಳಿಂದ ಭೂ ಸ್ವಾಧೀನದಲ್ಲಿರುವಂತಹ ಈ ಒಂದು ಪಿ ನಂಬರು ಜಮೀನನ್ನು ನಮಗೆ ಮಂಜೂರು ಮಾಡಿ. ಹಿಂದೆ ಇದ್ದಂಥ ತಹಸೀಲ್ದಾರರು ರಾಜಶೇಖರ್ ಮತ್ತು ಶೋಭಿತಾ ಅವಧಿಯಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಏನು ಇವತ್ತು ಸಾಗುವಳಿ ಚೀಟಿ ಕೊಟ್ಬಿಟ್ಟಿದ್ದಾರೆ. ಅದನ್ನು ಸಮರ್ಪಕವಾಗಿ ಬುಕ್ಕಲ್ಲಿ ದರಖಾಸ್ತು ಕಮಿಟಿ ನಿಯಮದ ಪ್ರಕಾರ ಅದು ನಮೂದನೆ ಮಾಡಿಲ್ಲ. ಅದರಿಂದ ರೈತರಿಗೆ ಆ ಪಾಣಿನೂ ಸಿಗ್ತಾ ಇಲ್ಲ. ಈ ಕೂಡಲೇ ಇದನ್ನು ಕ್ರಮ ವಹಿಸಲು, ಗಡಿಭಾಗದ ರೈತರ ಪಿ ನಂಬರ್ ದುರಸ್ತಿ ಮಾಡಲು ವಿಶೇಷವಾದ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ, ಪ್ರಾಮಾಣಿಕ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ನೊಂದು ಬೆಂದಿರುವ ಮತ್ತು ಪರಿಹಾರದಿಂದ ವಂಚಿತವಾಗಿರುವ ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು 6 ತಾಲೂಕಿನ ತಾಲೂಕು ದಂಡಾಧಿಕಾರಿಗಳನ್ನು ಮನವಿ ಮಾಡ್ತಾ ಇದ್ದೀವಿ.